ನಿಮಗೆ ಗೊತ್ತೇ ಇದೆ ಗೈಸ್, ಗೇಮ್ನಲ್ಲಿ ಏನಿದೆ ಹ್ಯಾಕರ್ ಕಪ್ ಅಂತ ಬಂದಿತ್ತು. ಅಂದ್ರೆ ಸಾರಿ ಗೈಸ್, ಏನಿದೆ ಇಂಡಿಯಾ ಕಪ್ ಅಂತ. ಟೋಟಲಿ ಗೈಸ್ ಏನಿದೆ ಇದು ಇಂಡಿಯಾ ಕಪ್ ಅಲ್ಲ, ಇದು ಹ್ಯಾಕರ್ ಕಪ್ ಅಂತಾನೆ ಹೇಳ್ಬೋದು. ಏನಕ್ಕೆ guys, top one top one ಏನು ಮಾಡಿದಾರಲ್ವ ಗೈಸ್ ಅವರು, ನೋಡಿದ್ರೆ ನೀವು ಎಂಬತ್ಮೂರು ಎಂಬತ್ತೆರಡು ಕಿಲ್ಸ್ ಮಾಡಿದಾರೆ ಗುರು ಟೀಮ್ಸ್ ಟೀಮೇಟ್ಸ್ ಎಲ್ಲ ಸೇರಿ. ಇವತ್ತು ನಾನು ನಿಮಗೆ ಪ್ರೂಫ್ ಸಮೇತ ಏನಿದೆ ಗೈಸ್ ಪ್ರೂವ್ ಮಾಡ್ತೀನಿ. ಏನಿದೆ ಇವರೆಲ್ಲ ಹ್ಯಾಕರ್ಸ್ ಟಾಪ್ ಒನ್ ಮತ್ತೆ ಟಾಪ್ ಟು ಟಾಪ್ ತ್ರೀ ಏನಿದೆ ಗೈಸ್ ಈ ತರ ಏನಿದೆ ಹ್ಯಾಕ್ಗಳನ್ನ ಪ್ಯಾನಲ್ಗಳನ್ನ ಹಾಕೊಂಡ್ಬಿಟ್ಟು ಈ ತರ ಏನಿದೆ ಗೈಸ್ ಇವರು ಇಲ್ಲಿಗಲಿ ಏನು ಏನಿದೆ ಗೈಸ್ ಇಂಡಿಯಾ ಕಪ್ ಅಲ್ಲಿ ಈ ತರ ಏನಿದೆ ಒಂದು ಅನ್ಫೇರ್ ತರ ಏನಿದೆ ಮಾಡ್ಬಿಟ್ಟು ಟಾಪ್ ಒನ್ ಮತ್ತೆ ಟಾಪ್ ಟು ಟಾಪ್ ತ್ರೀ ಇಲ್ಲಿ ಈ ತರ ಏನಿದೆ ಗೈಸ್ ಇವರು ಹೋಗ್ಬಿಟ್ಟು ಕೂತ್ಕೊಂಡಿದ್ದಾರೆ ಈ ತರ ಪೊಸಿಷನ್ ಅಲ್ಲಿ. ಇವರೆಲ್ಲ ಹ್ಯಾಕರ್ಸ್. ಏನಕ್ಕೆ ಅಂತಂದ್ರೆ ಗೈಸ್ ಈಗ ಇಲ್ಲಿ ನೋಡಿ ಎಂಬತ್ತೆರಡು ಕಿಲ್ಸ್ ಅಂದ್ರೆ ಒಂದು ಮ್ಯಾಪ್ ಅಲ್ಲಿ ಇಳಿಯೋದೇ ಐವತ್ತೆರಡು ಜನ. ಅವರು ರಿವೈವ್ ಆಗಿ ಬಂದ್ರು ಕೂಡ ಟೀಮೇಟ್ಸ್ ರಿವೈವ್ ಮಾಡಿದ್ರು ಇವ್ರು ಕಿಲ್ ಮಾಡ್ಕೊಂಡ್ರು ಒಬ್ಬ ಟೀಮೇಟ್ ಅಂದ್ರೆ ನಾಲ್ಕು ಜನದಲ್ಲಿ ಒಬ್ಬ ಟೀಮೇಟ್ ಕೂಡ ಏನಿದೆ ಗೈಸ್ ಇವ್ರು ಟೀಮೇಟ್ ಬಂದ್ಬಿಟ್ಟು ಹತ್ತತ್ತು ಕಿಲ್ ಮಾಡಿದ್ರು ಕೂಡ ಏನಿದೆ ಗೈಸ್ ನಲವತ್ತು ಕಿಲ್ ಆಗೋದು. ಆದ್ರೆ ಇವರು ಟೋಟಲಿ ಕಿಲ್ಸ್ ನೋಡೋದಾದ್ರೆ ಒಂದೊಂದು ಟೀಮ್ದು ಹೋಗ್ಬಿಟ್ಟು ಚೆಕ್ ಮಾಡಿ ಗೈಸ್ ಏನಿದೆ ಎಂಬತ್ಮೂರು ಎಂಬತ್ತೇಳು ಎಪ್ಪತ್ತು ಎಪ್ಪತ್ಮೂರು ಇಷ್ಟಿಷ್ಟು ಕಿಲ್ಸ್ ಇದೆ ಗೈಸ್. ಇದು ಅಸಾಧ್ಯ ಅಂತ ಅನ್ಬೋದು. ಇವ್ರ ಬಣ್ಣನ ಇದೆ ಗೈಸ್ ಇವತ್ತಿನ ವಿಡಿಯೋದಲ್ಲಿ ಬಯಲ್ ಮಾಡೋಣಂತೆ. ನೋಡಿ ಗೈಸ್ ಏನಿದೆ ಸ್ಪೋರ್ಟ್ಸ್ ಅನ್ನೋದು ತುಂಬಾ ಜನರ ಕನಸು ಆಗಿನ ಪ್ರತಿಯೊಬ್ಬ ಫ್ರೀ ಫೈರ್ ಪ್ಲೇಯರ್ಸ್ ಅಥವಾ ಗೇಮರ್ನ ಏನಿದೆ ಗೈಸ್ ಕನಸಾಗಿರುತ್ತೆ. ಈ ತರ ಒಂದ್ ಒಂದ್ ಕೋಟಿಯ ಪ್ರೈಸ್ ಫೋಲ್ ಇಟ್ಟಿದ್ದಾರೆ, ಹಾಗೇನೆ ಡೈಮಂಡ್ಸ್ ಎಲ್ಲ ಕೊಡ್ತಾ ಇದಾರೆ ಅಂದ್ಬಿಟ್ಟು ಪ್ರಾಕ್ಟೀಸ್ ಮಾಡ್ಕೊಂಡು ಇಷ್ಟು ದಿನ ಏನಿದೆ ಗೈಸ್ ಫ್ರೀ ಸ್ಕ್ರೀನ್ಸ್ ಎಲ್ಲ ಆಡ್ಬಿಟ್ಟು ಟೂರ್ನಮೆಂಟ್ ಎಲ್ಲ ಆಡಿ ಏನಿದೆ ಪ್ರಾಕ್ಟೀಸ್ ಮಾಡ್ಬಿಟ್ಟು ಈ ತರ ಇಂಡಿಯಾ ಕಪ್ ಅಲ್ಲಿ ಆಡ್ಬಿಟ್ಟು ಹ್ಯಾಕರ್ಸ್ ಮತ್ತೆ ಎಲ್ಲ ಟಾಪ್ ಅನ್ನು ಹೊಡಿತಾ ಇದಾರೆ ಅಂತಂದ್ರೆ ತುಂಬಾ ಬೇಜಾರಾಗುತ್ತೆ. ಇದೇನಿದೆ ಗೈಸ್ ಪ್ರತಿಯೊಬ್ಬ ಮಿಡಲ್ ಕ್ಲಾಸ್ ಗೇಮರ್ನ ಕನಸು ಆಗಿರುತ್ತೆ ಗೈಸ್, ಒಂದು ಡ್ರೀಮ್ ಆಗಿರುತ್ತೆ ಈ ತರ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ಏನಿದೆ ಗೈಸ್ ನಾನು ಕಾಣಿಸ್ಕೊಬೇಕು ಅನ್ನೋದು. ಈ ತರ ಏನಿದೆ ಗೈಸ್ ಗರನ್ ಅವರ ನೆಗ್ಲಿಜೆನ್ಸಿಯಿಂದ ಏನಿದೆ ಈ ತರ ಒಬ್ಬ ಈ ಸ್ಪೋರ್ಟ್ಸ್ ಪ್ಲೇಯರ್ನ ಏನಿದೆ ಗೈಸ್ ಕನ್ಸೆಲ್ಲ ನುಚ್ಚುನೂರು ಆಗೋಗ್ಬಿಡುತ್ತೆ. ಈ ತರ ಏನಕ್ಕೆ ಮಾಡ್ತಿದಾರೆ ಅಂತ ಗೊತ್ತಿಲ್ಲ ಗೈಸ್. ಅವ್ರ ಸಿಸ್ಟಮ್ ಏನ್ ಮಾಡ್ತಿದೆ ಡಿಟೆಕ್ಟ್ ಮಾಡ್ಬಿಟ್ಟು ಬೇಗ I D ಅಥವಾ ಪ್ಯಾನಲ್ ಯೂಸರ್ಸ್ನ ಬ್ಯಾನ್ ಮಾಡೋದು ಬಿಟ್ಬಿಟ್ಟು ಮತ್ತೆ ಪ್ಯಾನಲ್ ಹಾಕೊಂಡು ಏನಿದೆ ಗೈಸ್ ಈ ತರ ಏನಿದೆ ಅನ್ಫೇರ್ ಮಾಡ್ಕೊಂಡು ಗೇಮ್ನ ಇಲ್ಲಿಗಲಿ ಆಡ್ಕೊಂಬಂದು ಅವ್ರು ಏನಿದ್ರೆ ಇಂಡಿಯಾ ಕಪ್ ಅಲ್ಲಿ ಈ ತರ ಟಾಪ್ ತ್ರೀ ಅಲ್ಲಿ ಏನಿದೆ ಅಂದ್ರೆ top one top two top three ಈ ತರ ಪೊಸಿಷನ್ ನೋಡುದು ಅವ್ರಿಗೆ ಡೈಮಂಡ್ಸ್ ಕೊಡ್ತಾ ಇದಾರೆ ಅಂತಂದ್ರೆ ಗೈಸ್ ಇನ್ನು ಕನ್ಫರ್ಮ್ ಮಾಡಿಲ್ಲ. ಕನ್ಫರ್ಮಿಂಗ್ ರ್ಯಾಂಕಿಂಗ್ ಅಂತಂದ್ರೆ ಗೈಸ್ ಇನ್ನು ಏನಿದೆ ಚೆಕ್ ಮಾಡ್ತಾ ಇದಾರೆ. ಚೆಕ್ ಮಾಡ್ಬಿಟ್ಟು ಆದ್ಮೇಲೆ ಏನಿದೆ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಏನಿದೆ ಅದು ರಿಸಲ್ಟ್ ಏನಿದೆ ಕೊಡ್ತಾರೆ ನೋಡೋಣ. ಆಗ ಐ ಡಿಸ್ ಏನು ಬ್ಯಾನ್ ಮಾಡ್ತಾರಾ ಅಥವಾ ಏನಿದೆ ಗೈಸ್ ಅವರಿಗೆ ರಿವರ್ಸ್ ಸಿಗದೆ ಇರೋ ತರ ಮಾಡ್ತಾರಾ, ಇಲ್ಲದೆ ಹೋದ್ರೆ ಒಂದು ಯಾವ್ದಾದ್ರು ನೋಟಿಸ್ ಆದ್ರೂ ಕಳಿಸ್ತಾರ ಅಂತ ನೋಡೋಣ. ಆದಷ್ಟು ನಿಮಗೆ ಗೊತ್ತೇ ಇದೆ ಗೈಸ್ ರ್ಯಾಂಕ್ ಪುಷಿಂಗ್ ಅಲ್ಲಿ ಬಿ ಆರ್ ರ್ಯಾಂಕ್ ಪುಷಿಂಗ್ ಆಗಿರ್ಬೋದು, ಅಲ್ಲಿ ಏನಿದೆ ಗೈಸ್ ಅವರು ಟಾಪ್ ಒನ್ ಅಲ್ಲಿ ಏನಿದೆ ಹ್ಯಾಕರ್ I D ಅಂದ್ರೆ ಗೈಸ್ ಪ್ಯಾನಲ್ ಸೇಲ್ಸ್ ಎಲ್ಲ ಹೋಗ್ಬಿಟ್ಟು ಟಾಪ್ ಒನ್ ರೀಜನ್ ಅಲ್ಲಿ ಕೂತ್ಕೊಂಡಿರ್ತಾರೆ. ಅದರಲ್ಲಿ ಹ್ಯಾಕರ್ ಸೇಲ್ ಮಾಡ್ತಾ ಇದೀವಿ, ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಂತ ಬಯೋದಲ್ಲಿ ಹಾಕೊಂಡಿರ್ತಾರೆ. ಗರೇಂದವರು ಕೂಡ ಅವ್ರದ್ದು ಏನು ಶಾನು ಕಿತ್ಕೊಳ್ಳಲ್ಲ ಗೈಸ್, ಏನಿದೆ ಅದನ್ನೇನು ಕೂಡ ಮಾಡಲ್ಲ, ಅವ್ರನ್ನ ಅವ್ರ I D ಕೂಡ ಬ್ಯಾನ್ ಮಾಡಲ್ಲ, ಅವ್ರದ್ದು ಏನು ಮಾಡಲ್ಲ. ಫೇರ್ ಪ್ಲೇಯರ್ಸ್ ಏನಾದರೂ ದಿನಕ್ಕೆ ಸ್ವಲ್ಪ ಜಾಸ್ತಿ ಪ್ಲಸ್ ಮಾಡಿಬಿಟ್ರೆ ಅವ್ರ ಐಡಿನ ಬ್ಯಾನ್ ಮಾಡೋದು, ಬ್ಲಾಕ್ ಲಿಸ್ಟ್ ಮಾಡೋದು ಏನಿದೆ ಈ ಥರ ಸಸ್ಪೆಂಡ್ ಮಾಡೋದು ಮಾಡ್ತಾರೆ. ಈ ವಿಡಿಯೋ ಇರುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಇನ್ನೊಂದು ಸ್ಟ್ರೈಕ್ ಬಂದು ಕೂಡ ನನ್ನ ಚಾನಲ್ ಕೂಡ ಏನಾಗ್ಬೋದು, ಈ ವಿಡಿಯೋ ಕೂಡ ರಿಮೂವ್ ಆಗ್ಬೋದು. ಆದಷ್ಟು ನಿಮ್ಮ ಸಪೋರ್ಟ್ ಬೇಕು ಗೈಸ್. ಏನಿದೆ F F M I C ಏನಿದೆ ಗೈಸ್ ಜಸ್ಟಿಸ್ ಅಂತ ಏನಿದೆ ಕಮೆಂಟ್ ಮಾಡಿ, ಆದಷ್ಟು ಹ್ಯಾಶ್ ಟ್ಯಾಗ್ ಕೂಡ ಏನಿದೆ ಗೈಸ್ ಮಾಡಿ, ಆದಷ್ಟು ಕಮೆಂಟ್ ಮಾಡಿ. ಹಾಗೆಯೇ ಜಾಸ್ತಿ ಯೂಟ್ಯೂಬರ್ಸ್ ಹೋಗ್ಬಿಟ್ಟು ಯೂಟ್ಯೂಬರ್ಸ್ ಹೋಗ್ಬಿಟ್ಟು ಈ ಥರ ಏನಿದೆ ಕಮೆಂಟ್ ಮಾಡಿ. ಆಗ ಏನಿದೆ ಸ್ವಲ್ಪ ಸಾಲ್ವ್ ಆದ್ರೂ ಆಗ್ಬೋದು, ಗರನದವ್ರ ಹತ್ರ ಮುಟ್ಟಿದ್ರು ಕೂಡ ಮುಟ್ಬೋದು. ಹಾಗೆ ನೆಕ್ಸ್ಟ್ ದಿವಾಲಿ ಕಪ್ ಟೈಮ್ನಲ್ಲಿ ಏನಿದೆ ಈ ಥರ ಕೂಡ ಮಾಡಿದ್ವಿ, ಆದರೆ ಗರನ ಕಡೆಯಿಂದ ರಿಪ್ಲೈನೇ ಬರಲಿಲ್ಲ. ಹ್ಯಾಕರ್ಸ್ ಕಪ್ ಕೂಡ ದಿವಾಲಿ ಕಪ್ ಕೂಡ ಹ್ಯಾಕರ್ ಕಪ್ ಆಗೋಯ್ತು. ಈ ತರ ಏನಿದೆ ಗೈಸ್ ಈಗ ಇಂಡಿಯಾ ಕಪ್ ಏನಿದೆ ನಡೀತಾ ಇರೋದು. ಈಗ ಕಿಲ್ಸ್ ಬಗ್ಗೆ ಮಾತಾಡ್ತಾ ಇದ್ದಾರೆ ಗೈಸ್. ಈಗ ಏಯ್ಟಿ ತ್ರೀ ಸೆವೆಂಟಿ ಏಯ್ಟ್ ಈ ತರ ಕಿಲ್ಸ್ ಹೇಗೆ ಮಾಡ್ತಾ ಇದ್ದಾರೆ ಅಂತಂದ್ರೆ, ಒಂದು ಏನಿದೆ ರಿಸರ್ಚ್ ಪ್ರಕಾರ ನನಗೆ ಸಿಕ್ಕಿರೋದೇನಪ್ಪ ಅಂದ್ರೆ ಡೀಟೇಲ್ ಆಗಿ ಹೇಳ್ತೀನಿ ನೋಡಿ. ಈಗ ಈಗ ನೋಡಿ ಗೈಸ್, ಏನಿದೆ ಮ್ಯಾಚ್ ಮೇಕಿಂಗ್ ಮಾಡೋದು ಅಂದ್ರೆ ಈಗ ಬೇರೆ ಅಂದ್ರೆ ಈಗ ನಿನ್ನ ಟೀಮ್ ಟಾಪ್ ಒನ್ ಮಾಡ್ಬೇಕಂತಂದ್ರೆ ನೀವೇನ್ ಮಾಡ್ತೀರಾ, ಇನ್ನೊಂದು ಸ್ಕ್ವಾಡ್ನ ರೆಡಿ ಮಾಡ್ಕೊಂಡ್ಬಿಟ್ಟು ಮ್ಯಾಚ್ ಮೇಕಿಂಗ್ ಮಾಡ್ತೀರಾ, ಓಕೆನಾ? ಇದೇ ಇಂಡಿಯಾ ಕಪ್ಪಲ್ಲಿ ಬನ್ನಿ. ಈಗ ನೀವು ನಿಮ್ಮ ಟೀಮ್ ಅಂದ್ರೆ ಗೈಸ್ ನೀವು ನಿಮ್ಮ ಎದುರುಗಡೆ ಟೀಮ್ ಫ್ರಂಟ್ ಟೀಮ್ಗೆ ಏನು ಹೇಳ್ತೀರಾ ಅಂತಂದ್ರೆ, ಬ್ರೋ ನೀನು ಹೋಗಿ ರಿವಲ್ ಪಾಯಿಂಟ್ ಹತ್ರ ಕೂತ್ಕೋ, ನಾವು ನಿಮ್ಮ ಟೀಮೇಟ್ಸ್ನ ಹೊಡೆದ್ಬಿಟ್ಟು ಕಿಲ್ಸ್ ಮಾಡ್ಕೊಂತೀವಿ, ಮತ್ತೆ ನೀನು ರಿವ್ಯೂ ಹಾಕು, ಮತ್ತೆ ನಮ್ಮ ಹತ್ರ ಬರ್ತಾರೆ, ನಾವು ಮತ್ತೆ ಕಿಲ್ಸ್ ಮಾಡ್ತೀವಿ, ಆಮೇಲೆ ನಮ್ದು ಕಿಲ್ಸ್ ಜಾಸ್ತಿ ಆಗುತ್ತೆ, ಪಾಯಿಂಟ್ಸ್ ಜಾಸ್ತಿ ಬರುತ್ತೆ, ಬುಯ ಕೂಡ ಆಗುತ್ತೆ ಅಂತ. ಅಂದ್ರೆ ಗೈಸ್ ಈಗ ಹಾಕೋ ಪ್ಯಾನಲ್ ಹಾಕೊಂಡಿರ್ತಾರೆ. ಈಗ ಏನಿದೆ ಗೈಸ್ ವಾಲ್ ಪೇಪರಲ್ಲಿ ಕೂಡ ಏನಿದೆ ಪ್ಯಾನಲ್ ಬಂದಿದೆ, ಫೈಲ್ ಕೂಡ ಹಾಕೊಳ್ಳೋದು ಬೇಕಾಗಿಲ್ಲ, ಆ್ಯಪ್ ಇನ್ಸ್ಟಾಲ್ ಮಾಡೋದು ಬೇಕಾಗಿಲ್ಲ. ಈಗ ವಾಲ್ ಪೇಪರಲ್ಲಿ ಅಥವಾ ಏನಿದೆ ಫೋಟೋಸ್ ಅಲ್ಲಿ ಏನಿದೆ ಈ ತರ ಏನಿದೆ ಆ್ಯಪ್ ಕೂಡ ಬಂದ್ಬಿಟ್ಟಿದೆ ಆಗಲೇ. ನೀವಿನ್ನು ಯಾವ ಕಾಲದಲ್ಲಿ ಇದ್ದೀರೋ ಇನ್ನೂ ಗೊತ್ತಿಲ್ಲ ಗೈಸ್, ಇಷ್ಟು ಅಡ್ವಾನ್ಸ್ ಆಗಿದೆ, ಓಕೆನಾ? ಫ್ರೀ ಫೈರ್ ಅಲ್ಲಿ ನೀವು ವಾಲ್ ಪೇಪರ್ ಅಲ್ಲಿ ಮತ್ತೆ ಏನಿದೆ ಗೈಸ್ ಫೋಟೋಸ್ ಅಲ್ಲಿ ಕೂಡ ಹಾಕ್ ಹಾಕೊಂಡ್ಬಿಟ್ಟು ಆಡ್ಬೋದು, ಇವ್ರಿಗೆ ಯಾರಿಗೂ ಕೂಡ ಗೊತ್ತಾಗಲ್ಲ. ಫೈಲ್ಸ್ ಅಲ್ಲೇ ಆ್ಯಪ್ ಅಲ್ಲಿ ಏನಿದೆ ಹ್ಯಾಕ್ ಹಾಕೊಬೇಕು ಅನ್ನೋದು ಏನು ಇಲ್ಲ. ಈಗ ಇಷ್ಟೆಲ್ಲ ಆಗಿರ್ಬೇಕಾದ್ರೆ ಗೈಸ್ ಅಡ್ವಾನ್ಸ್ ಆಗಿ ಗರಂದವ್ರು ಏನ್ ಮಾಡ್ತಾರೆ ಗೊತ್ತಿಲ್ಲ ಗೈಸ್. ಹ್ಯಾಕರ್ಸ್ ಏನೋ ಇವ್ರ ಮಕ್ಕಳ ಗೈಸ್, ನನ್ ಕೂಡ ಗೊತ್ತಾಗ್ತಿಲ್ಲ ಹ್ಯಾಕರ್ಸ್ ಏನಾದ್ರು ಇವ್ರ ಮಕ್ಕಳ ಏಕೆ ಈ ತರ ಹೇಳ್ತಾ ಇದೀನಿ ಅಂತಂದ್ರೆ ಗೈಸ್ ನಿಮ್ಗೆ ಗೊತ್ತಿದೆ ಹ್ಯಾಕರ್ಸ್ನ ಆಕ್ಚುಲಿ ಏನಿದೆ ಬಿ ಆರ್ ರ್ಯಾಂಕ್ನಲ್ಲಿ ಟಾಪ್ ಒನ್ ಕೂತ್ಕೊಂಡಿರ್ತಾರೆ ರೀಜನಲ್ ಹೋಗ್ಬಿಟ್ಟು, ಅವರು ಕೂಡ ಏನು ಮಾಡಲ್ಲ, ಅವ್ರದ್ದೇನು ಫೇರ್ ಪ್ಲೇಯರ್ದು I D ban ಮಾಡ್ತಾರೆ, hackers panel users panel sellers ಕೂಡ I D ban ಮಾಡಲ್ಲ. ಈ ಥರ ಗರಂದವರು ಸದ್ಯಕ್ಕೆ ಮಾಡ್ತಾ ಇರೋದು. ಸಿಸ್ಟಮ್ ಏನು ಮಾಡ್ತಿದೆ ಗೊತ್ತಿಲ್ಲ ಗೈಸ್, ಡಿಟೆಕ್ಟ್ ಮಾಡಿಬಿಟ್ಟು ಹ್ಯಾಕ್ ಹ್ಯಾಕರ್ಸ್ ಮತ್ತು ಪ್ಯಾನಲ್ ಯೂಸರ್ಸ್ನ ಬೇಗ I D ban ಅಥವಾ ಸಸ್ಪೆಂಡ್ ಮಾಡೋದು ಒಳ್ಳೆಯದು. ಹಾಗೆಯೇ ಈ ಡೈಮಂಡ್ಸ್ ಏನಿದೆ ಗೈಸ್ ಇವ್ರಿಗೆ ಅರ್ಹತೆನೇ ಇಲ್ಲ ಗೈಸ್ ಪಡೆಯೋದಕ್ಕೆ. ಈ ಡೈಮಂಡ್ಸ್ ಏನಿದೆ ಗೈಸ್ ಈಗ ಟಾಪ್ ಒನ್ ಟಾಪ್ ಟೂ ಅಲ್ಲಿಂದ ಹ್ಯಾಕ್ ಪ್ಯಾನಲ್ ಹಾಕೊಂಡ್ಬಿಟ್ಟು ಏನಿದೆ ಕೂತ್ಕೊಂಡಿರ್ತಾರಲ್ಲ, ಇವ್ರಿಗೆ ಅರ್ಹತೆನೇ ಇಲ್ಲ ಈ ಐವತ್ತು ಸಾವಿರ ಮೂವತ್ತು ಸಾವಿರ ಇಪ್ಪತ್ತು ಸಾವಿರ ಡೈಮಂಡ್ಸ್ ಏನಿದೆ ಗೈಸ್ ಪಡೆಯೋದಕ್ಕೆ. ಆದಷ್ಟು ಏನಿದೆ ಗರಂದವರು ಏನಿದೆ ಗೈಸ್ ನ್ಯಾಯನ ಕೊಡಬೇಕು. ಹಾಗೇನೆ ಫೇರ್ ಪ್ಲೇಯರ್ಸ್ಗೆ ಏನಿದೆ ಗೈಸ್ ಆದಷ್ಟು ಏನಿದೆ ಗೈಸ್ ಈಗ ಏನಿದೆ ಟಾಪ್ ಒನ್ನಿಂದ ಏನಿದೆ ಎಲ್ಲಿವರೆಗೂ ಏನಿದೆ ಹ್ಯಾಕ್ ಹಾಕೊಂಡು ಆಡಿದಾರೋ ಅವ್ರದ್ದೆಲ್ಲ ಏನಿದೆ ಗೈಸ್ ಎಕ್ಸಿಟ್ ಮಾಡಿಬಿಟ್ಟು ಈಗ ಏನಿದೆ ಫೇರ್ ಪ್ಲೇಯರ್ಸ್ದು ಮತ್ತೆ ಟೇಬಲಲ್ಲಿ ತರಬೇಕು ಅಂತ ಏನಿದೆ ಗೈಸ್ ಈ ಥರ ಒಂದು ಮಾಡಿದ್ರೆ ಒಳ್ಳೇದಾಗಿರುತ್ತೆ. ನೋಡೋಣ ಯಾವ ಥರ ಮಾಡ್ತಾರೆ ಅಂತ. ಸದ್ಯಕ್ಕೆ ವಿಡಿಯೋ ಕ್ಲಿಪ್ ನೋಡಿ ಗೈಸ್, ಏನಿದೆ ಇನ್ಸ್ಟಾಗ್ರಾಮಲ್ಲಿ ಸಹ ಒಂದೆರಡು ಮೂರು ರೀಲಲ್ಲಿ ವಿಡಿಯೋ ಕ್ಲಿಪ್ ಸಿಕ್ಕುವು, ಇವನ್ನೆಲ್ಲ ಹಾಕ್ತೀನಿ ನೋಡ್ಕೊಂಬನ್ನಿ. ತೋರ್ಸೋಕ್ಕಾಗಲ್ಲ, ಮತ್ತೆ ನನ್ನ ಚಾನಲ್ಗೆ ಸ್ಟ್ರೈಕ್ ಬರ್ಬೋದು ಅಥವಾ ಏನಿದೆ ಗೈಸ್ ಆದಷ್ಟು ಸಪೋರ್ಟ್ ಮಾಡಿ, ಜಾಸ್ತಿ ಕಮೆಂಟ್ ಮಾಡಿ ಗೈಸ್. ಏನಿದೆ ಇಲ್ಲೇ ಹೋದ್ರೆ ನನ್ನ ಚಾನಲ್ ಅಥವಾ ವೀಡಿಯೋ ಕೂಡ ಹೋಗ್ಬೋದು ಯೂಟ್ಯೂಬಿಂದ. ಆದಷ್ಟು ಸಪೋರ್ಟ್ ಮಾಡಿ. ನೋಡಿದ್ರಲ್ವ ಈ ಥರ ಏನಿದೆ ಗರಂದವರು ಮಾಡ್ತಾ ಇರೋವಂಥದ್ದು. ನೋಡೋಣ ರಿಸಲ್ಟ್ ಬರೋವರೆಗೂ ವೇಟ್ ಮಾಡಿ, ನ್ಯಾಯ ಕೊಡಿಸ್ತಾರೆ ಅಂತ ಅನ್ಕೊಂಡಿದ್ದೀನಿ ಗೈಸ್. ನ್ಯಾಯವಾಗಿ ಏನಾದರೂ ಈಗೇನಿದೆ ಟಾಪ್ ಒನ್ನಲ್ಲಿ ಮತ್ತೇನಿದೆ ಕೆಳಗಡೆ ಎಲ್ಲ ಇದಾರಲ್ವ ಅವರು, ಅವ್ರದ್ದೇನಾದರೂ ಬೇಗ I D ban ಅಥವಾ ಸಸ್ಪೆಂಡ್ ಮಾಡಿಬಿಟ್ಟು ಏನಾದರೂ ಒಂದು ರಿಸಲ್ಟ್ನ ಕೊಟ್ಟರೆ ಚೆನ್ನಾಗಿರುತ್ತೆ ಗೈಸ್. ನೋಡೋಣ ಗರಂದವರು ಯಾವ ಥರ ಮಾಡ್ತಾರೆ ಅಂತ. ನೋಡಿದ್ರಲ್ಲ ಗೈಸ್, ಇಷ್ಟ ಆಯ್ತು ಇವತ್ತಿನ ವಿಡಿಯೋ. ಇಷ್ಟೇ ಇವತ್ತು ಇವತ್ತಿನ ಈ ವಿಡಿಯೋಗೆ ಮುಗಿಸ್ತಾ ಇದೀನಿ. ಬಾಯ್, ಟೇಕ್ ಕೇರ್ ಗೈಸ್ ಎಲ್ರಿಗೂ.